ಯಾರು ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುವುದೂ ಇಲ್ಲ, ಬರೋ ಬಿಡುವುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಬಹುಶಃ ಬರುವಂತಹ ದಿನಮಾನಗಳಲ್ಲಿ ತಾಲೂಕಿನ ಜನ ಬಹಳ ಪ್ರಬುದ್ಧರಿದಾರೆ, ಸೂಕ್ಷ್ಮವಾದಿಗಳಿದಾರೆ, ವಿಚಾರವಂತರಿದಾರೆ ಮತ್ತು ತಿಳಿದು ಹೆಜ್ಜೆ ಇಡ್ತಾರೆ. ನಾ ತಪ್ಪರ ತಪ್ಪಿದಿ ಮಗನ ಸಾಹುಕಾರ ಅಂತ ನನಗೂ ಹೇಳ್ತಾರೆ, ಅಥವಾ ಅವ್ರು ತಪ್ಪಿದ್ರೆ ಅವ್ರು ಅವ್ರಿಗೂ ಹೇಳ್ಕೊತಾರೆ. ಇಂಥ ಒಂದು ತಾಲೂಕಿನಾಗ ಹೊರಗಿನವ್ರು ಯಾರೋ ಬಂದು ನಾವು ಆಳ್ತೀವಿ ಅನ್ನೋದು ಯಾರೇ ಅವ್ರ ಕನಸು ಕಟ್ಟಿದ್ರೆ ಅವ್ರ ತಲೆಯಲ್ಲಿ ತೆಗೀರಿ ಅನ್ನೋ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರೆ, ಎಲ್ಲರೂ ನಿಮ್ಮ ಮಾತಾಡೋ ದೃಷ್ಟಿ ನೋಡ್ರೆ, ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವರು ಬರ್ತಾರ ಅನ್ನುವಂತ ವಿಚಾರವಾಗೆಲ್ಲ ನೀವು ಮಾತಾಡಿದಿರಿ. ದೇವಿನಂತ ನಾಯಕ ಮಂದಿದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದು ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಣ್ಣ ಸಣ್ಣ ನೋವಿರ್ತಾವ, ಸಣ್ಣ ಸಣ್ಣ ನೋವಿರ್ತಾವ, ಏನಿದ್ರೆ ಅವನ್ನೆಲ್ಲ ಮರ್ತು, ನಮ್ಮ ಊರಾಗ ಏನ್ರ ಯಾರ ತನ ಇದ್ರೆ ಅವನ್ನೆಲ್ಲ ಮರ್ತು ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಟ್ಟಿಗೆಯಾಗಿದ್ರೆ ಇಂಥ ಹತ್ತು ಚುನಾವಣೆ ಬಂದ್ರು ನಾನು ನೋಡಕ್ ಗಟ್ಟಿ ಅನ್ನೋ ಮಾತನ್ನು ಸಹಿತ ಸಹಿತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಹೊರಗಿನವ್ರು ಯಾರು ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುವುದೂ ಇಲ್ಲ, ಬರೋ ಬಿಡುವುದು ಬೇಡ ಅನ್ನೋ ಮಾತನ್ನು ಸಹಿತ.
ಸಮಯ ಬಂದಾಗ ಹೇಳೋಣ, ಈಗೇನು ಅವಶ್ಯಕತೆ ಇಲ್ಲದ. ಇನ್ನು ಕುಸ್ತಿ ದೂರ ಇದೆ, ಕುಸ್ತಿ ಆ ಕಡೆ ಬಂದಾಗ ಅದರ ಬಗ್ಗೆ ಹೇಳೋಣ. ಈಗ ಬೇರೆ ಬೇರೆ ಕೆಲಸ ಮಾಡೋಣ, ಇನ್ನೂ ಟೈಮ್ ಇದೆ. ಅಂತ ಸಮಯ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ, ಇವತ್ತು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, ಎಲ್ಲೋ ಒಂದ್ ಕಡೆ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಒಂದು ಸಂಘಟನೆ ಆಗ್ತಿರುವಂತದ್ದು, ಇದ್ರ ಬಗ್ಗೆ ಇವತ್ತು ಕನ್ನಡ ಮಠದಾಗ ಸಭೆ ಕೂಡ ಆಯೋಜನೆ ಮಾಡ್ತಾರೆ.
ಹಾ, ನಡೀತದೆ, ಅದೇನು ಹೊಸದೇನಲ್ಲ. ಇಪ್ಪತ್ತು ವರ್ಷದಿಂದ ಅಲ್ಲೆಲ್ಲಿ ಸಭೆಗಳಾಗ್ತಾವ, ತಾವು ಸಭೆ ಆಗ್ತಾವ.
ಹ್ಞೂ ಸರ್.
ಅವ್ರ ಶಕ್ತಿ ಅವ್ರ ಪ್ರದರ್ಶನ ಮಾಡಿದ ಒಗ್ಗಟ್ಟ, ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡ್ತಾ ಇದ್ದೇವೆ. ರಾಜಕೀಯದಲ್ಲಿ ಅದೇನು ಸ್ವಾಭಾವಿಕ, ಅದ್ರಲ್ಲಿ ಏನು ಎಲ್ಲರೂ ಹಿಡಿತ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರ. ಇವತ್ತು ಕೂಡ ಕನ್ನೇರಿ ಮಠದಲ್ಲಿ ಬಹುಶಃ ಸಭೆ ಇದೆ ಅಂತ ನಾನು ಕೇಳಿದ್ದೀನಿ ಸಾಯಂಕಾಲ, ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್, ರಮೇಶ್ ಕತ್ತಿ ಅವ್ರ ಹೇಳಿಕೆಗೆ ಸರ್ ತಾವೇನು ಹೇಳ್ತೀರಿ ಸರ್? ಯಾಕಂದ್ರೆ ನೀವು ಸಾಕಷ್ಟು ಕೆ ಬಿ ಎಲೆಕ್ಷನ್ ಬಂದ್ ಸರ್.
ಅದೇ ಹೇಳಿದ್ರೆ ಟೈಮ್ ಬಂದಾಗ ಹೇಳ್ತಂತ ಹೇಳಿ, ಟೈಮ್ ಬರಲಿ, ಇಷ್ಟು ಅವಶ್ಯಕತೆ ಇನ್ನೂ ಇಲ್ಲ, ನಾವು ಟೈಮ್ ಬಂದಾಗ ಹೇಳ್ತದ್ರ ಬಗ್ಗೆ.
ಓಕೆ, ಮುಂಬರುವ ಡಿ ಸಿ ಸಿ ಚುನಾವಣೆಯಲ್ಲಿ ಇದು ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಆಗೋ ಸಂಭವ ಏನಾದ್ರು ತಮಗೆ ಅನಿಸಿದೆಯಾ?
ಇಲ್ಲ,
ಯಾಕಂದ್ರೆ ಎಲ್ಲ ಲಿಂಗಾಯತ್ ನಾಯಕರು ಒಂದಾಗಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾಡಕ್ ಮುಂದಾಗಿದ್ದಾರೆ.
ಹಂಗೇನಿಲ್ಲ, ಸಭೆ ಅಷ್ಟೇ, ಅದು ಸಭೆಗೆ ಸೀಮಿತ ಆಗಿರ್ತೈತೆ. ಅದು ಪ್ರಾಕ್ಟಿಕಲ್ ಬೇರೆ, ಥಿಯರಿ ಬೇರೆ. ಥಿಯರಿ ಆಗ್ತಾ ಇದೆ ಜಿಲ್ಲೆಯಲ್ಲಿ, ಪ್ರಾಕ್ಟಿಕಲ್ ಆಗೋಲ್ಲ. ನಾವು ಪ್ರಾಕ್ಟಿಕಲ್ ಪರವಾಗಿ ಇರ್ತೀವಿ. ಹ್ಮ್
ಸರ್, ಕೆ ಬಿ ತಾವು ಏನಾದ್ರು ಸಮಾವೇಶ ಮಾಡ್ತೀರಾ ಸರ್ ಹುಕ್ಕೇರಿ ಕ್ಷೇತ್ರದಲ್ಲಿ ಈ ಬಾರಿ?
ಇಲ್ಲ, ಸಮಾವೇಶದಲ್ಲಿ ನಮಗೇನು ಭರವಸೆ ಇಲ್ಲ. ಐದು ಲಕ್ಷ ಜನನು ಕೂಡಿಸಿದೀವಿ. ಎಷ್ಟು ಹೈಯೆಸ್ಟ್?
ಐದು ಲಕ್ಷ.
ಇಲ್ಲಿ ಎಷ್ಟು ಜನ ಇದ್ರು? ಎರಡು ಸಾವಿರ ಜನ ಇದ್ರು. ಹ್ಮ್ ಹಂಗೆ ಐದು ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದೀವಿ, ಇತಿಹಾಸ ಇದೆ. ಒಂದ್ ಲಕ್ಷ ಕೂಡಿಸಿದೀವಿ, ಐವತ್ತು ಸಾವಿರ ಕೂಡಿಸಿದೀವಿ. ಹ್ಮ್ ಸೊ ಜನ ಕೂಡ್ಸೋದು ನಮಗೇನು ಅದೇನು ಹೊಸದಲ್ಲ, ಅದ್ರಿಂದನೇ ಎಲ್ಲ ಆಗ್ತದೆ ಅಂತ ಹೇಳಿಕ್ಕಾಗೋಲ್ಲ.
ಒಟ್ಟಿನಲ್ಲಿ ಶೀಘ್ರದಲ್ಲಿ ಕೌಂಟರ್ ಕೊಡ್ತೀರಾ ಸರ್?
ನೋಡೋಣ, ಸಮಯ ಬಂದಾಗ ಹೇಳ್ತೀವಿ. ಇದೆ ಆತ ಅಂಥದ್ದೇನು ಅಷ್ಟು ಅರ್ಜೆಂಟ್ ಏನಿಲ್ಲ. ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ. ಅದು
ಅಲ್ಲ ಸರ್, ಟಿ ಪಿ ಎಲ್ ಇರ್ಲಿಲ್ಲ, ಇಲ್ಲಿ ಬಂದು.
ಸ್ವಾಮೀಜಿ ಅವ್ರ ಬೆಟ್ಟ ಭಾಳ ದಿವಸದಿಂದ ಇತ್ತು, ಅವ್ರ ಭಕ್ತರೆಲ್ಲ ಹೋಗೋಣ ಅಂತ ಹೇಳಿದ್ರು. ಈಗ ಅವ್ರಿಗೆ ಎಷ್ಟು ಅರ್ಜೆಂಟ್ ಇದೆ, ನನಗೆ ಅಷ್ಟು ಅರ್ಜೆಂಟ್ ಇಲ್ಲ. ಯಾಕಂದ್ರೆ ನಾವು ಆಯುರ್ವೇದಿಕ್ ಡಾಕ್ಟರ್ ಇದ್ದಂಗೆ ನಮ್ಗೆ ಸ್ಲೋ ಇರ್ತೈತೆ ಯಾವಾಗಲೂ.